ಸೂರ ಕತಿ ಕತೆ ಕೇಳಿ ಕುಂತ ನರಮನಿ ಹೊರಮನಿ ಬಾಲರಿಗೆ ತರ ನಿಂತ ಬಂದ ಹೋಗ ನಂತ ಮಾಡೋರು ಎಲ್ಲದಕ್ಕ ಹಿಟ್ಟಿ ತಂದನ ಬರೇ ಮಾಡು ನಂತ ಎಲ್ಲ ಹೆಣ್ಣು ಮಕ್ಕಳು ಕೂಡ ರವತ್ತು ಅಡಿಗೆ ಮಾಡ ಕಬತ್ತ ನಾರಾಯಣ ಕೇಳಿ ಗಾಬರಿಯಾಗಿ ನಿಂತು ಶಿವರಾಮ ದೇವಿಗೆ ವಿಸ ಅಮೃತ ನಾರಾಯಣ ಗೌಡ ತಗದಾನ ಮತ್ತೊಂದು ಬೇತ್ತು ಸೋಲಿಗೆತ್ತಿ ಸುಬ್ಬೌಗ ನಡಹಿಡಿ ನಾಗೌಗ ಕರೆದು ಹೇಳನ ಮಾತು ಕರೆದು ಹೇಳತ್ತ ಕೇಳರಿ ಮಾತು ತಂಗಿ ಬಾರ್ತಿ ಹೋಗ್ಬೇಕಂತ ಖುಷಿನ ಕೊಂದ ಬರ್ಬೇಕಂತ ಬೇಡಿದಷ್ಟು ನಿಮ್ಗ ಬೆಳ್ಳಿ ಬಂಗಾರ ಬೊಮ್ಮನ್ ಕೊಡ್ತೀನಂತ ಶೋರಿಗಿತ್ತರ ಕತಿ ನೀವು ಕ್ಯಾರಪ್ಪ ಬಂತೋ ಮನ್ಸಿಗಂತಾರವರು ನಮ್ ನಸಿ ಬಂತೋ ನಾರಾಯಣ ಗೌಡಗ ಹಳ್ಳಿ ಹೇಳಾರ ಮಾತಾ ನಿಮ್ಮ ತಂಗಿಯ ಕೈ ಕೈಕಲ ಚುಂಟಿ ಬರ್ತಿವಂತ ಉಕ್ಕಿನ ಉಗರ ಕೊಟ್ಟ ಹೋಗಿ ಬರ್ರಂತೋ ಶೂಲ್ ಗಿತ್ತಾರ ಅಲ್ಲ ಕುಣಕೋತ ಆಯ್ತಾರ ಮಸೀತೋ ಶಿವರಾಮ್ ದೇವಿ ಚರಿಗಿ ತುಂಬಿ ಕೊಟ್ಟ ನೀರ ಬರಿ ಕೂಡ್ರಂತ ಊಟ ಮಾಡಿ ಕೂತಾರ ಮಾತನಾಡು ಶಿವರಾಮ್ ದೇವಿಗೆ ಹೋಗಿ ಶುರುವಾಯ್ತೋ ರಾತ್ರಿ ಬಾರ ಇತ್ತು ದೇವಿ ಎರಡು ಕಣ್ಣ ಕಟ್ಟ್ಯಾರ ಬವಳಿಕ್ ಬರ್ತದಂತ ದೇವರ ಮಹಿಮ ಹೆಂಗ ತಿಳದಿತ್ತು ಕೊನ್ ಮಿಂಚ್ ಚೊಡ್ದಂಗ ಅವ್ರ ಕಣ್ಣು ಮುಚ್ಚಿತ್ತೋ ಸಿಡ್ಲ ಬಡ್ದಂಗ್ತೋಪ್ ಸೋಲಗಿತ್ತಿ ಸೊಬ್ಬವ್ನ ಬಿದ್ದೋ ಬಯನ ಹಲ್ಲ ನಾಗವ್ನ ನಡ ಮುರಿತೋ ಸೂರಬ್ ದೇವಿ ಹೊಟ್ಟಿಲ್ಲ ಹುಟ್ಟಿ ಬಂದ ಕರ್ತೋ ಮನೆಯ ತುಂಬಾ ಬೆಳಕ ಬಿದ್ದಿತ್ತು ಅಕ್ಕಶ್ ಬ್ರಹ್ಮ ದೇವರಿಗೆ ನೊಂದಾಯಿತು ಊರ ತುಂಬಾ ಸಕ್ರಿ ಹಂಚಿ ಹೆಸರ ಯುಗ ಹೋಗಿ ಹೇಳಾರ ತೊತ್ತು ನಾರಾಯಣ ಗೌಡ ತಂಗದ ಮತ್ತೊಂದು ಬೇತೋ ಆ ಕೂಸ ಹುಟ್ಟಾದಂತ ಬಂದೋ ಸೂರಮ್ ದೇವಿ ಮನೆ ಮುಂದ ಸಾರು ನಿತ್ತೋ ತಾಯಿ ತಂದಿ ಕೂಸ ಹೀನಾದಂತೋ ಸೋದರ ಮಗ ಕೊಂದಿತ್ತೋ ಸೂರಂ ದೇವಿ ಬಂದು ಬುಡಬುಡಿಕೆ ಕೇಳ್ತಾರಿ ನಿನಗೆ ಹಂಗ ನಗರ ನಗರಿ ಪಟ್ಟಣದಾಗ ನಮ್ಮ ಕರ್ತೋ ಂಡತಿ ಹಾಸ್ಯ ಸತ್ತ ಸುದ್ದಿ ಮರುದೈತ ಇಲ್ಲಿಗೆ ಒಂದಾರ್ಸನ್ ಮುಗಲಿತ್ತೋ ಕೂಸಿನ ಕತ್ತಿ ಮುಂದ ಉಳಿದಿತ್ತೋ ತಿಳಸತ್ತೇನ್ರಿ ಬಂದೋ ಹರಿನಾಥ ಚಂದ್ರಮ್ಮ ಪದ ಹೇಳನ ಹೇಳಕೀ ಪದ ಹಾಡಂತೋ ಇಲ್ಲಿಗೆ ಒಂದಾರ್ಸನ್ ಮುಗುಲಿತ್ತೋ ಬೀರ ಕತ್ತಿ ಮುಂದ ಉಳಿದಿತ್ತೋ ಅತಿವಸ ಹರಿನಾಡ ಚಂದ್ರಮ್ಮ ಪದ ಮಾಡಿ ಈ ಪದ ಹಾಡಂತೋ ಓಂ ಶಿವ